ಹಾಗೆ
ಅದು ಚೈನ್ ಎಲ್ಲ ಇಟ್ಕೊಂಡಿರ್ತಾರಲ್ಲ ಮೇಡಮ್, ಅಂದ್ರೆ ಅದು ಇವಾಗ ದೈವಾರಾಧನೆ ಆಗ್ಬೇಕಾದ್ರೆ ಈಗ ನರ್ತಕರು ಇರ್ ಇರುವಂತಹ ಸಂದರ್ಭದಲ್ಲಿ ಈ ಕಡೆ ಆ ಕಡೆ ಒಬ್ಬೊಬ್ರು ಇಟ್ಕೊಂಡಿರ್ತಾರೆ ಚೈನ್ ಅನ್ನ ಹಾಕಿ.
ತಪ್ಪಿಸ್ಕೊಂಡು ಹೋಗಿರ್ತಾರೆ ಅಂತ. ಆ ಕ್ಷಣಕ್ಕೆ ಮಾಯ ಆಗುವವರುಂಟಲ್ಲ, ಆವೇಶ ಬಂದು ಮರ ಹತ್ತಿ ಮಾಯಾದ ತಪ್ಪಿಸ್ಕೊಂಡಿರ್ತಾರೆ.
ಹಾ.
ಇವರ ಕೈಯಿಂದ ಕೈಗೆ ಹಿಡಿದುಕೊಳ್ಳಿಕ್ಕಾಗದಷ್ಟು ವೇಗವಾಗಿ ಹೋಗಿ ಮಾಯ ಆಗಿರ್ತಾರೆ.
ಅಂದ್ರೆ ಹಿಡ್ಕೊಂಡಿಲ್ಲ ಅಂದ್ರೆ ಮಾಯ ಆಗೋಗ್ತಾರೆ ಅನ್ನೋದ?
ಹಂಗೇನಿಲ್ಲ, ಎಲ್ಲರಲ್ಲ, ಕೆಲವರಿಗೆ ಹಾಗೆ ಮಾಯ ಆಗ್ತದೆ. ಯಾಕೆ ಹೇಳೋದಕ್ಕೆ ಆ, ಅಲ್ಲಿ ಎಕ್ಸಾಕ್ಟ್ ಉತ್ತರ ಇಲ್ಲ ನಮ್ಮ ಹತ್ರ.
ಹ್ಮ್. ಹ್ಮ್.
ಹಾಗೆ ಮಾಯ ಆದವನು ಅಲ್ಲಿ ಈಗ ಆತ ಸತ್ತಿದ್ರೆ ಆತನ ದೇಹ ಸಿಗ್ಬೇಕಿತ್ತಲ್ವಾ, ಗೋಳಿ ಮರದಲ್ಲಿ ಗಗ್ಗರ ಮಾತ್ರ ಸಿಕ್ತು ಅಂತ ಅವನು ಮಾಯ ಆದ್ದಕ್ಕೆ ಸಾಕ್ಷಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗೆ ತುಂಬ ಸಮಯ ಅಲ್ಲಿ ಮತ್ತೆ ರಾಹುಗುಳಿಗನ ಕೋಲ ಮಾಡಲಿಲ್ಲ. ಯಾಕೆ ಭಯ, ಮಾಯ ಆಗ್ತಾರೆ ಅನ್ನುವ ಭಯ. ಆ ಜನರು ಮಾಯ ಆದ್ರೆ ಎಂತ ಆಗ್ತದೆ ಅಲ್ವಾ, ಕಟ್ಟುವವರು ಮಾಯ ಆದ್ರೆ. ಆದ್ರೆ ಏನಾಯ್ತಂದ್ರೆ ಅಲ್ಲಿ ಯಾವಾಗಲೂ ಆಕ್ಸಿಡೆಂಟ್ ಆಗೋದು, ರಕ್ತ ಬೀಳುದು, ದುರಂತ ಆಯ್ತು. ಕೊನೆಗೆ ಮತ್ತೆ ಈಗ ಅಲ್ಲಿ ದೈವ ಕಟ್ತಾರೆ ಅಂತ ಹೇಳಿ ಆ ರಾಹುಗುಳಿಗನ್ನ ಕಟ್ಟಲಿಕ್ಕೆ ಶುರು ಮಾಡಿದ್ರು ಅಂತ ಅಲ್ಲೊಂದು ಐತಿಹ್ಯ ಇದೆ. ಹೀಗೆ ಅನೇಕ ಕಡೆ ನಡೆದಿದೆ. ಈ ದೈವತ್ವ ಪಡೆಯುವುದಕ್ಕೆ, ತುಳುನಾಡಿನಲ್ಲಿ ದೈವಗಳಾಗುವುದಕ್ಕೆ ಒಂದು ಸಿದ್ಧ ಸೂತ್ರ ಇಲ್ಲ. ಸಾಮಾನ್ಯವಾಗಿ ಅತಿಮಾನಸ ಸಾಹ ಸಾಹಸವನ್ನು ಮೆರೆದಂಥ ಅಸಾಮಾನ್ಯ ಪುರುಷರು, ನಮ್ಮ ನಿಮ್ಮಾಗಿ ಹುಟ್ಟಿ ಬೆಳೆದವರು, ಅಸಾಮಾನ್ಯ ಸಾಹಸವನ್ನು ಮಾಡಿರ್ತಾರೆ. ಅವರು ದುರಂತವನ್ನಪ್ಪಿ ದೈವತ್ವವನ್ನು ಪಡೀತಾರೆ. ಉದಾಹರಣೆಗೆ ಕೋಟಿ ಚೆನ್ನಯ್ಯರು, ಕಾನದ ಕಟ್ಟದ, ಕೋಟೆದ ಪಪ್ಪು, ತನ್ನಿಮಾಣಿಗ, ಆ ಇವರೆಲ್ಲ ಈ ರೀತಿ ಸಾಹಸಿಗಳು. ಕೆಲತ್ತ ಕೇಲತ್ತ ಪೆರ್ನೆ, ಎಣ್ಮೂರು ದೆಯ್ಯು, ಮುದ್ದ ಕಳಲ, ಇವರೆಲ್ಲ ಯುದ್ಧ ವೀರರು. ಕೆಲವೆಡೆ ಬೇರೆ ಬೇರೆ ಕಾರಣಕ್ಕೆ ಅತಿಮಾನಸ ಸಾಹಸವನ್ನು ಮೆರೆದು ದುರಂತವನ್ನಪ್ಪಿ ದೈವತ್ವವನ್ನು ಪಡೆದವರು. ಸಾಮಾನ್ಯವಾಗಿ ಹೀಗೆ. ಆದರೆ ಎಲ್ಲರೂ ಕೂಡ ಇದೇ ರೀತಿ ದೈವತ್ವವನ್ನು ಪಡೆದವರಲ್ಲ. ದೈವಗಳ ಅನುಗ್ರಹಕ್ಕೆ ಪಾತ್ರರಾದವರು, ಪ್ರಧಾನ ದೈವಗಳ ಅನುಗ್ರಹಕ್ಕೆ ಪಾತ್ರರಾದವರು ಅನೇಕರು ದೈವತ್ವ ಪಡೆದು ಆರಾಧನೆ ಪಡಿತಾರೆ. ಉದಾಹರಣೆಗೆ ಸುಳ್ಯದಲ್ಲಿ ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡಿದಂತಹ ಚೆನ್ನಿಗರಾಯ ಎಂಬಂತಹ ಅರಸ, ಬಲ್ಲಾಳ ಅರಸ, ಆತ ಅಲ್ಲಿ ಚೆನ್ನಿಗರಾಯ ಎಂಬ ದೈವವಾಗಿ ಆರಾಧನೆ ಪಡಿತಾನೆ. ಹಿರಿಯಡ್ಕದಲ್ಲಿ ಶಿವನನ್ನು ತಪಸ್ಸು ಮಾಡಿ ವೀರಭದ್ರನನ್ನು ಒಲಿಸಿಕೊಂಡು ವೀರಭದ್ರನನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆಯನ್ನು ಪ್ರಾರಂಭ ಮಾಡಿದಂತಹ ಹಿರಿಯಡ್ಕದ ಅಡ್ಕತಾಯ ಎಂಬ ಬ್ರಾಹ್ಮಣ ದೈವತ್ವ ಪಡೆದು ಅಡ್ಕತಾಯ ಎಂಬ ಹೆಸರಿನಲ್ಲಿ ಆರಾಧನೆ ಪಡಿತಾನೆ.
ಹ್ಮ್.
ಕಾಸರಗೋಡಿನ ಬದಿಯಡ್ಕ ಸಮೀಪದಲ್ಲಿ ಒಂದು ಕಾರಿಂಜತ್ತಾಯ ದೇವಾಲಯ ಇದೆ. ಇನ್ನೊಂದು ಬಂಟ್ವಾಳದಲ್ಲಿ ಬಹಳ ಪ್ರಸಿದ್ಧ ಇದೆ, ಅದಲ್ಲ, ಆ ದೇವಾಲಯ ಅಲ್ಲ, ಅದು ಕೂಡ ಕಾರಿಂಜತ್ತಾಯ.
ಹ್ಮ್.
ಈ ಬದಿಯಡ್ಕ ಸಮೀಪದ ಕಾರಿಂಜತ್ತಾಯ ದೇವಸ್ಥಾನವನ್ನು ಕಟ್ಟಿಸಿದವ ಕಾರಿಂ ಕಾರಿಂಜೇಶ್ವರ ದೇವಾಲಯವನ್ನು ಕಟ್ಟಿಸಿದವ ಕಾರಿಂಜತ್ತಾಯ ಎಂಬ ಹೆಸರಿನ ಬ್ರಾಹ್ಮಣ. ಆ ಆತ ಕೂಡ ಅಲ್ಲಿ ದೈವತ್ವ ಪಡೆದು ಆರಾಧನೆ ಪಡಿತಾನೆ. ಪಂಜುರ್ಲಿ ಅನನ್ಯ ಭಕ್ತ ಆಗಿದ್ದಂತಹ ಒಬ್ಬ ಬ್ರಾಹ್ಮಣ, ಆತನ ಪಂಜುರ್ಲಿಯ ದೈವವನ್ನು ಆರಾಧನೆ ಮಾಡ್ತಾ ಇದ್ದಾತ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಬೈಲುಕುಪ್ಪೆ ಅನ್ನುವಲ್ಲಿ ತುಂಬ ಸಮಯದಿಂದ ದೈವಾರಾಧನೆ, ಭೂತಾರಾಧನೆ ಇದೆ.
ಹ್ಮ್.
ಘಟ್ಟದ ಮೇಲೆ ಭೂತಾರಾಧನೆ ಇರಲಿಲ್ಲ ಹೇಳಿ ಎಲ್ಲ ವಾದ ಉಂಟಲ್ಲ, ತಪ್ಪು ಕಲ್ಪನೆ.
ಹಾ.
ಅಪರೂಪಕ್ಕೆ ಅಲ್ಲೊಂದು ಇಲ್ಲೊಂದು ಇತ್ತು, ಹೆಚ್ಚು ಪ್ರಚಲಿತ ಇರಲಿಲ್ಲ. ಈಗ ಚಿಕ್ಕಮಗಳೂರಿನಲ್ಲಿ ಬೈಲುಕುಪ್ಪೆಯಲ್ಲಿ ದೀರ್ಘಕಾಲದಿಂದ ಭೂತಾರಾಧನೆ ಇದೆ. ಅಲ್ಲಿ ಪಂಜುರ್ಲಿ ದೈವವನ್ನು ಆರಾಧನೆ ಮಾಡ್ತಾ ಇದ್ರು.
ಹ್ಮ್.
ಅಲ್ಲಿ ಪಂಜುರ್ಲಿ ದೈವದ ಅನನ್ಯ ಭಕ್ತ ಆದಂತಹ ಒಬ್ಬ ಬ್ರಾಹ್ಮಣ ಅರ್ಚಕ ಕಾಲಾಂತರದಲ್ಲಿ ಪಂಜುರ್ಲಿಯ ಸಾನ್ನಿಧ್ಯವನ್ನು ಸೇರಿ ದೇವರ ಪೂಜಾರಿ ಪಂಜುರ್ಲಿ ಎಂಬ ಹೆಸರಿನಲ್ಲಿ ಆರಾಧನೆ ಪಡಿತಾನೆ.
ಹ್ಮ್.
ಆ ಅದೇ ರೀತಿ ಸುಜೀರ್ನಲ್ಲಿ ವೈದ್ಯನಾಥ ದೈವವನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದಂತಹ ಜಾನುನಾಯಕ ಎಂಬಂಥ ಒಬ್ಬ ವ್ಯಕ್ತಿ ದೈವತ್ವವನ್ನು ಪಡೆದು ಆರಾಧನೆ ಪಡೀತಾನೆ. ಹೀಗೆ ದೈವದ ಅನುಗ್ರಹಕ್ಕೆ ಪಾತ್ರರಾದವರು ಅನೇಕರು ದೈವಗಳಾಗಿ ಆರಾಧನೆಯನ್ನು ಪಡೀತಾರೆ. ಇನ್ನು ದೈವಗಳ ಕೋಪಕ್ಕೆ ತುತ್ತಾದವರು ಕೂಡ ಅನೇಕ ದೈವಗಳಾಗಿ ಆರಾಧನೆ ಪಡೀತಾರೆ. ಇದು ಬಹಳ ಆಶ್ಚರ್ಯ.
ಹೌದು.
ಇಲ್ಲಿ ದೈವತ್ವ ಪಡಿಲಿಕ್ಕೆ ಯಾವುದೇ ಒಂದು ಸಿದ್ಧ ಸೂತ್ರ ಇಲ್ಲ. ಯಾರು ಯಾವಾಗ ಹೇಗೆ ಯಾಕೆ ದೈವತ್ವ ಪಡೀತಾರೆ ಹೇಳೋದಕ್ಕೊಂದು ಶುದ್ಧ ಸೂತ್ರ ಇಲ್ಲ. ಹೀಗೆ ಇಲ್ಲ, ಹೀಗೆ ಆಗ್ತದೆ ಹೇಳಿ ಗಣಿತದ ಹಾಗೆ ಟೂ ಪ್ಲಸ್ ಟೂ ಫೋರ್ ಅಂತ ಹೇಳಿ ಇಲ್ಲ.
ಹೌದು, ನೀವೇ ಹೇಳಿದ್ರಿ ಎಷ್ಟೊಂದು ದೈವಗಳಿಗೆ ದುರಂತದಲ್ಲಿ ಕೂಡ ಅಂತ್ಯ ಆಗಿದೆ ಅಂತ.
ಎಷ್ಟೊಂದು ದೈವಗಳು ದುರಂತದಲ್ಲಿ ಕೂಡ ಆಗಿದೆ. ಈಗ ಆ ದೈವದ ಕೋಪಕ್ಕೆ ತುತ್ತಾಗಿ ಈಡಾದ ಅದು ದೈವದ ಕೋಪಕ್ಕೆ ತುತ್ತಾಗಿ ದೈವಗಳಾದವರಿದ್ದಾರೆ. ಇಲ್ಲಿ ದೈವ ಇಲ್ಲಿಯ ವಿಶೇಷತೆ ಏನಂದ್ರೆ, ದೈವಗಳಾಗುವ ಮುಂಚೆ ಅವರು ಏನಾಗಿದ್ರು ಹೇಳೋದು ಲೆಕ್ಕಕ್ಕೆ ಬರುವುದಿಲ್ಲ.
ಹ್ಮ್
ದೈವಗಳಾದ ನಂತರ ಇವರು ನಮ್ಮನ್ನು ರಕ್ಷಿಸುವ ಶಕ್ತಿಗಳು ಮಾತ್ರ.
ಹ್ಮ್
ದೈವಗಳಾಗುವ ಮುಂಚೆ ಅವರು ತಳವರ್ಗದ ಹುಡುಗನಾಗಿದ್ದ, ಬ್ರಾಹ್ಮಣನಾಗಿದ್ದ, ಜೈನನಾಗಿದ್ದ, ಮುಸ್ಲಿಮನಾಗಿದ್ದ, ಒಳ್ಳೆ ವ್ಯಕ್ತಿಯಾಗಿದ್ದ, ಶೂರ ಆಗಿದ್ದ, ಹೇಡಿಯಾಗಿದ್ದ, ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ.
ಹ್ಮ್
ದೈವ ಆದ ನಂತರ ದೈವ ಮಾತ್ರ, ನಮ್ಮನ್ನು ರಕ್ಷಿಸುವ ಶಕ್ತಿಗಳು ಮಾತ್ರ. ಆ ಈಗ ಇಲ್ಲಿ ದೈವಗಳ ಕೋಪಕ್ಕೆ ತುತ್ತಾದವರಲ್ಲಿ ಅನೇಕರು ದೈವಗಳಾಗಿದ್ದಾರೆ. ಉದಾಹರಣೆಗೆ ಹೇಳಿದರೆ ಆ ಅದೇ ರೀತಿ ದೇಶದ ಗಡಿ ಕೂಡ ಇಲ್ಲ. ಈಗ ಕೋಟಿ ಚೆನ್ನಯ್ಯ, ಕೋಟ ಕೊರಗತನಿಯ, ಕೋಟೆದ ಬಬ್ಬು ಇವರೆಲ್ಲ ತುಳುನಾಡಿನ ತಳವರ್ಗದ ಯುವಕರೆಲ್ಲ ದೈವಗಳದ್ದು.
ಹ್ಮ್
ಆದರೆ ತಳ ಅವರು ಮಾತ್ರ ದೈವಗಳಾಗ್ತಾರೆ ಅಂತಿಲ್ಲ. ಘಟ್ಟದ ಮೇಲಿಂದ ಬಂದಂಥ ಕನ್ನಡ ಬೀರ ದೈವದ ಬಗ್ಗೆ ಹೇಳಿದೆ. ಕನ್ನಡಿಗ ಅಂತ ಒಂದು ಭೂತ ಇದೆ, ಆತ ಕೂಡ ಘಟ್ಟದ ಮೇಲೆ. ಅನೇಕ ಕನ್ನಡಿಗರು ದೈವಗಳಾಗಿದ್ದಾರೆ ಇಲ್ಲಿ. ಆ ಬೈಸು ನಾಯಕ, ಬಚ್ಚ ನಾಯಕ, ಬಸ್ತಿ ನಾಯಕ, ಕರಿಯಣ್ಣ ನಾಯಕ ಇವರೆಲ್ಲ ಘಟ್ಟದ ಮೇಲಿನ ಕನ್ನಡಿಗರು ಇಲ್ಲಿ ಬಂದು ದೈವಗಳಾದವರು. ಇವರ ನುಡಿಗಟ್ಟು ಕೂಡ ಕನ್ನಡದಲ್ಲಿರ್ತದೆ ಇವರು ಮಾತನಾಡುದು. ಅದೇ ರೀತಿ ಕೆಳದಿಯ ಬಸಪ್ಪ ನಾಯಕ ಕೂಡ ಇಲ್ಲಿ ಬಸ್ತಿ ನಾಯಕ ಎಂಬ ಹೆಸರಿನ ದೈವವಾಗಿದ್ದಾನೆ. ನಮಗೂ ಗೊತ್ತಿರಲಿಲ್ಲ ಬಸ್ತಿ ನಾಯಕ. ನೋಡುವಾಗೆಲ್ಲ ವೇಷಭೂಷಣ ರಾಜೋಚಿತವಾದಂಥ ವೇಷಭೂಷಣ ಇದೆ. ಹೇಳಿದೆಲ್ಲ ದೈವಗಳಿಗೆ ಅವರದ್ದೇ ಆದ ವೇಷಭೂಷಣ ಇರ್ತದೆ ಅಂತ.
ಹ್ಮ್
ಇವನಿಗೆ ದೊಡ್ಡ ಮೀಸೆ, ಆಮೇಲೆ ಇದು ಗುರಾಣಿ, ಆಮೇಲೆ ಇದೆಲ್ಲ ನೋಡಿ ಉಂಟಲ್ಲ, ರಾಜನ ಲಕ್ಷಣ ಇತ್ತು ಬಸ್ತಿ ನಾಯಕನಿಗೆ. ಬಟ್ ಬಸ್ತಿ ಅಂದ್ರೆ ಬಸದಿ ಅಂತ ಅರ್ಥ. ಹಾಗೆ ಏನು ಅಂತ ನಮಗೂ ಒಂದು ಡೌಟ್ ಇತ್ತು.
ಹ್ಮ್
ಆದ್ರೆ ಆ ದೈವ ನುಡಿಗಟ್ಟಿನಲ್ಲಿ ಕನ್ನಡದಲ್ಲಿ ನುಡಿ ಕೊಡ್ತದೆ. ಅದರ ಅರ್ಥ ಏನಂದ್ರೆ ಆತ ಮೂಲತಃ ಕನ್ನಡಿಗ. ಆತ ಹೇಳ್ತಾನೆ, ಬಾರಕೂರು ಸೀಮೆಯನ್ನು ಹಿಡಿದುಕೊಂಡೆ, ಮಂಗಳೂರು ಸೀಮೆಯನ್ನು ಹಿಡಿದುಕೊಂಡೆ, ಕಾಲ ಮೇಲೆ ಕಾಲ ಹಾಕಿಕೊಂಡೆ, ಮೀಸೆ ಮೇಲೆ ಕೈ ಹಾಕಿಕೊಂಡೆ, ಬಾಲಬಂಟ ಬಸಪ್ಪ ನಾಯಕ ಎಂದು ಕರೆಸಿಕೊಂಡೆ ಅಂತ ಹೇಳ್ತಾನೆ. ಇಲ್ಲಿ ನಮಗೆ ಕ್ಲಿಯರ್ ಆಗ್ತದೆ, ಬಾಲ ಸೀಮೆಯನ್ನು ಹಿಡಿದುಕೊಂಡದ್ದು ಯಾರು? ಕೆಳದಿಯವರು, ಅವರು ಇವರೆಲ್ಲ ಬೇರೆ ಅರಸರು ಬಂದು ಕನ್ನಡದಲ್ಲಿ ನುಡಿ ಕೊಟ್ಟು ಕೊಡ್ತಾನೆ ಆತ. ಹಾಗಾಗಿ ಕನ್ನಡಿಗ. ಸೊ ಈತ ಅರಸ. ಯಾರು ಕೇಳಿದ್ರೆ ಬಾಲಬಂಟ ಬಸಪ್ಪ ನಾಯಕ ಅಂತ ಹೇಳಿದ್ರೆ ಬಸಪ್ಪ ನಾಯಕನೇ ಇಲ್ಲಿ ದೈವವಾಗಿ ಬಸ್ತಿ ನಾಯಕ. ಈ ಬಸಪ್ಪ ನಾಯಕನ ಕತೆ ಗೊತ್ತಿಲ್ಲ ಅಥವಾ ಯಾರು ಏನು ಅಂತ ಗೊತ್ತಿಲ್ಲದೆ ಇದ್ದಾಗ ಅದು ಬಸ್ತಿ ನಾಯಕ ಅಂತ ಆಯ್ತು. ಮಂಗಳೂರಿನ ಉರ್ವ ಚಿಲಿಂಬಿ ಅನ್ನುವ ಒಂದು ಪ್ರದೇಶ ಇದೆ. ಉರ್ವ ಉರ್ವ ಸಮೀಪ ಉರ್ವ ಚಿಲಿಂಬಿ ಅಂತ ಹೇಳ್ತೇವೆ. ಅಲ್ಲಿ ಅರಬ್ಬಿ ಭೂತಕ್ಕೆ ಆರಾಧನೆ ಇದೆ ಮತ್ತು ಒಬ್ಬ ಬ್ರಾಹ್ಮಣ ಭೂತಕ್ಕೆ, ಬ್ರಾಹ್ಮಣತಿ ಭೂತಕ್ಕೆ ಆರಾಧನೆ ಇದೆ. ಈ ಅರಬ್ಬಿ ಭೂತ ಮೂಲತಃ ಖರ್ಜು ಅರಬ್ ದೇಶದಿಂದ ಬಂದಂಥ ಖರ್ಜೂರ ವ್ಯಾಪಾರಿ.
ನಾನು ಹೇಳಿದೆ ಎಲ್ಲರೂ ಒಳ್ಳೆಯ ಕಾರಣಕ್ಕೆ ದೈವತ್ವ ಪಡೆಯುವುದಲ್ಲ ಅಂತ.
ಹೌದು.
ಆ ಯಾವ ಕಾರಣಕ್ಕೆ ದೈವತ್ವ ಪಡೆದರೂ ಅವರು ನಮಗೆ ದೈವಗಳು ಮಾತ್ರ. ಇಲ್ಲಿ ಸಮೀಪದಲ್ಲಿ ಒಂದು ತಂತ್ರಿಗಳ ಬ್ರಾಹ್ಮಣರ ಮನೆ ಇದೆ, ಅಳಕೆ ಮೇಲ್ಮನೆ ಅಂತ. ಆ ಮನೆ ಈಗ ಕೂಡ ಇದೆ.
ಹ್ಮ್.
ಅಲ್ಲಿ ಒಬ್ಬ ಬ್ರಾಹ್ಮಣ ಹುಡುಗಿ, ಸುಮಾರು ನೂರಿಪ್ಪತ್ತು ವರ್ಷ ಹಿಂದೆ ನಡೆದಂಥ ಕತೆ ಇದು.
ಹ್ಮ್.
ಯಾಕೆಂದರೆ ಬಾಲಕೃಷ್ಣ ಎನ್ನುವರು ನನಗೆ ಮಾಹಿತಿ ಕೊಟ್ಟರು. ಅವರ ದೊಡ್ಡಮ್ಮನ ತಾಯಿಯ ಕಾಲದಲ್ಲಿ ಅಂತ ಹೇಳಿದರು ಅವರು. ಸುಮಾರು ಒಂದು ನೂರು ನೂರ ಹತ್ತು ವರ್ಷದ ಹಿಂದಿನ ಕ ಘಟನೆ ಇದು. ಅಲ್ಲಿ ಅಳಕೆ ಮೇಲ್ಮನೆ ಅನ್ನೋ ಹುಡುಗಿ ಇದ್ದಾಳೆ, ಬ್ರಾಹ್ಮಣ ಹುಡುಗಿ. ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಬಹುಶಃ ಬೇರೆ ಅಲ್ಲಿ ಕೂಡ ಇತ್ತು ತಿಂಗಳ ಸೂತಕ ಸ್ನಾನ. ಸ್ನಾನ ಮಾಡಿ ಬರ್ಬೇಕಾದ್ರೆ ಏನು ಮಾಡಬೇಕು, ಮನೆಯೊಳಗೆ ನೀರು ಹಾಕಿ ಸ್ನಾನ ಮಾಡಿದರೆ ಅಶುದ್ಧ ಆಗ್ತದೆ.
ಹ್ಮ್.
ಅದಕ್ಕೆ ಕೆರೆಯಲ್ಲೋ ಬಾವಿಯಲ್ಲೋ ನಾಲ್ಕನೇ ದಿವಸ ಸ್ನಾನ ಮಾಡಿ ಬರುದು. ಹಾಗಾಗಿ ಅವಳು ನೀರಿನ ಕಟ್ಟ, ಸಣ್ಣ ಅಣೆಕಟ್ಟು, ನೀರಿನ ಕಟ್ಟ ಅಂದರೆ ಅಲ್ಲಿರ್ತದೆ. ಅವಳು ಬಿಸಿಲಾಗಲಿಕ್ಕೆ ಕಾಯ್ತಾಳೆ ಹತ್ತು ಗಂಟೆ ಆಗಲಿಕ್ಕೆ, ಯಾಕೆ ಚಳಿ ಆಗುದಿಲ್ಲ ಬೆಳ್ಳಂ ಬೆಳಗ್ಗೆ ಹೋಗಿ ಸ್ನಾನ ಮಾಡಲಿಕ್ಕೆ ಅಂತ ಚ ತಣ್ಣೀರಲ್ಲಿ.
ಹ್ಮ್.
ಅವಳು ಸ್ವಲ್ಪ ಬೆಳಕಾದ ನಂತರ, ಬೆಳಗ್ಗೆ ಆದ ನಂತರ ಸ್ನಾನಕ್ಕೆ ಹೋಗ್ತಾಳೆ. ಯಾರು ಬರುವುದಿಲ್ಲ, ನಿರ್ಜನ ಪ್ರದೇಶ, ಯಾರು ಬರ್ತಾರೆ? ಹಾಗೆ ಅವಳು ಸ್ನಾನಕ್ಕೆ ಹೋಗುವಾಗ ಆ ದಿವಸ ದುರದೃಷ್ಟವಶಾತು ಒಬ್ಬ ಖರ್ಜೂರ ವ್ಯಾಪಾರಿ ಕುದುರೆಯಲ್ಲಿ ಖರ್ಜೂರವನ್ನು ಹೇರಿಕೊಂಡು ಬರ್ತಾನೆ, ವ್ಯಾಪಾರ ಮಾಡ್ಕೊಂಡು ಬರ್ತಾನೆ ಅವನು.
ಹ್ಮ್.
ಅವನು ಇವಳನ್ನು ನೋಡಿ ಹುಚ್ಚಾಗ್ತಾನೆ, ಇವಳನ್ನು ಅನುಸರಿಸ್ತಾನೆ. ಇವಳು ಹೋಗಿ ಗೊತ್ತಿದೆ ಅವನು ಅನುಸರಿಸಿದ ಇವಳಿಗೆ ಗೊತ್ತಿಲ್ಲ, ಕೆರೆ ಕಟ್ಟದ ನೀರಿಗೆ ಸ್ನಾನಕ್ಕೆ ಇಳಿತಾಳೆ. ಅವನು ಕೂಡ ಹುಚ್ಚಾಗಿ ಕಟ್ಟದ ನೀರಿಗೆ ಸ್ನಾನಕ್ಕೆ ಇಳಿತಾನೆ, ಇವಳನ್ನು ಹಿಡಿಲಿಕ್ಕೆ ಹೋಗ್ತಾನೆ. ಆಗ ಅವಳು ನೋಡಿ ಹೇಳ್ತಾಳೆ, ಗಾಬರಿ ಆಗ್ತಾಳೆ. ತನ್ನ ಕುಲದೈವ ಮಲರಾಯ ಧೂಮಾವತಿ ದೈವ ಇದೆ ಅಲ್ಲಿ, ಅದನ್ನು ಕರೆದು ಹೇಳ್ತಾನೆ, ಓ ಮಲರಾಯ ಧೂಮಾವತಿ ಎನ್ನ ಮಾನನ ಕಾಪುಲ ಅಂತ ಹೇಳಿ ಕೇಳ್ತಾಳೆ.
ಹ್ಮ್. ಹ್ಮ್.
ಆಗ ದೈವಕ್ಕೆ ಇವಳ ಮಾತು ಕೇಳಿಸ್ತದೆ. ದೈವ ಕೂಡಲೇ ಇವಳ ಮಾನ ರಕ್ಷಣೆಗಾಗಿ ಇವಳನ್ನು ಮಾಯ ಮಾಡ್ತದೆ.
ಹ್ಮ್.
ಆಮೇಲೆ ನೀರಿಗೆ ಇಳಿದಿಯಾನಲ್ಲ ಅರಬ್ಬಿ ವ್ಯಾಪಾರಿ, ಅವನನ್ನು ಕೂಡ ಶಿಕ್ಷಾ ರೂಪದಲ್ಲಿ ಮಾಯ ಮಾಡ್ತದೆ.
ಹ್ಮ್.
ಈ ಮಾಯ ಮಾಡಿದಾಗ ಏನಾಯಿತು, ಅವನ ಮನೆ ಮಂದಿ ಎಲ್ಲ ಇರ್ತಾರಲ್ಲ, ಅವರು ಓಡಿ ಬಂದು ದೈವದಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಮತ್ತೆ ಅರಿಕೆ ಮಾಡ್ತಾರೆ, ನಮ್ಮ ಮಗನಿಗೆ ಊರಲ್ಲದ ಊರಿನಲ್ಲಿ ನೆಲೆ ಇಲ್ಲದೆ ಹಾಗೆ ಹೋಯಿತು, ನೀರಿಲ್ಲದೆ ಆಗಿ ಹೋಯಿತು ಅಂತ. ಆಗ ದೈವ ಅವರಿಗೆ ರಕ್ಷಣೆ ಕೂಡ ಹೇಳ್ತದೆ, ಅಭಯ ಕೊಡ್ತದೆ, ಇಲ್ಲ ಅವರಿಗೆ ನನ್ನ ಎಡಭಾಗದಲ್ಲಿ ಎಡಬಲದಲ್ಲಿ ಸ್ಥಾನ ಕೊಡ್ತೇನೆ ಅಂತ. ಹಾಗೆ ಮಾಯಾದ ಬ್ರಾಹ್ಮಣ ಹುಡುಗಿ ಅಲ್ಲಿ ಬ್ರಾಹ್ಮಣತಿ ದೈವವಾಗಿ ಆರಾಧನೆ ಪಡಿತಾಳೆ.
ಹ್ಮ್. ಹ್ಮ್.
ಇವನು ಅರಬ್ಬಿ ಭೂತವಾಗಿ ಆರಾಧನೆ ಪಡಿತಾನೆ. ಈ ಅರಬ್ಬಿ ಭೂತಕ್ಕೆ ಶಿಕ್ಷಾ ರೂಪದಲ್ಲಿ ಮಾಯ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಆತನಿಗೊಂದು ಬೆಳ್ಳಿಯ ಸರಿಗೆ ಹಾಕಿ ಬೀಗ ಹಾಕ್ಲಿಕ್ಕುಂಟು, ಕೀ ಹಾಕ್ಲಿಕ್ಕುಂಟು.
ಓಕೆ.
ನಂತರ ಕಬ್ಬಿಣದ ಅಣಿ, ದೈವಕ್ಕೆ ಸಾಮಾನ್ಯವಾಗಿ ಕಬ್ಬಿಣದ ಅಣಿ ಇರುವುದಿಲ್ಲ, ಒಂದ ಮರದ್ದು ಅಲಂಕಾರ ಮಾಡಿದ ಅಣಿ ಇರ್ತದೆ, ಇಲ್ಲಾಂದ್ರೆ ಬೆಳ್ಳಿದಿರ್ತದೆ.
ಹ್ಮ್. ಹ್ಮ್.
ಕಬ್ಬಿಣದ ಅಣಿ ಇಡುವ ಪ್ರ ಪದ್ಧತಿ ಇಲ್ಲ, ಅದು ಅವನಿಗೆ ಶಿಕ್ಷಾ ರೂಪದಲ್ಲಿ ಮಾಡಿದ್ದಕ್ಕಾಗಿ ಅಲ್ಲಿ ಕಬ್ಬಿಣದ ಅಣಿ ಇದೆ. ಹಾಗಾಗಿ ಅದೇ ರೀತಿ ಬಸ್ರೂರಿನಲ್ಲಿ ಅದು ಬಂದರಾಗಿತ್ತು ಮೊದಲು. ಬಸ್ರೂರಿಗೆ ಬಸ್ರೂರಿನಲ್ಲಿ ಐದು ಚೀನಿ ದೈವಗಳಿಗೆ ಆರಾಧನೆ ಇದೆ. ಅಲ್ಲಿ ಕತೆ ಏನಂದರೆ, ಅಲ್ಲಿ ಅಲ್ಲಿಗೆ ಹಡಗು ಒಂದು ದಾರಿ ತಪ್ಪಿ, ಚೀನಾದ ಹಡಗು ದಾರಿ ತಪ್ಪಿ ಬರ್ತದೆ.
ಹ್ಮ್.
ಆ ಒಳಗೆ ಬರ್ತಾರೆ, ಆಹಾರ ಖಾಲಿಯಾಗಿರ್ತದೆ, ಕಲ್ಲಿದ್ದಲು ಖಾಲಿಯಾಗಿರ್ತದೆ.
ಇದು ನಮ್ಮ ಭಾರತಕ್ಕೆ ಬರುತ್ತೆ.
ಭಾರತ ಬಸ್ರೂರು, ಹೌದು, ಕರಾವಳಿ ಅದು ಬಸ್ರೂರು, ಇಲ್ಲಿ ಉಡುಪಿ ಹತ್ರ, ಉಡುಪಿ ಆ ಕಡೆ.
ಹಾ ಹಾ ಹಾ.
ಉಡುಪಿ ಕುಂದಾಪುರ ನಡುವೆ ಬರ್ತದೆ ಬಸ್ರೂರು. ಅಲ್ಲಿ ಬಂದಾಗ ಅವರು ಆಹಾರಕ್ಕೋಸ್ಕರ ಊರಿನ ಒಳಗೆ ಬರ್ತಾರೆ. ನಮ್ಮ ಭಾರತೀಯರು ಆತಿಥ್ಯಕ್ಕೆ ಎತ್ತಿದ ಕೈ ಕೇಳಲಿಕ್ಕುಂಟಾ, ಹಾಗೆ ಅವರಿಗೆ ಹೋಗಲಿಕ್ಕೆ ದಾರಿಯನ್ನು ಹೇಳ್ಕೊಡ್ತಾರೆ ಹೇಗೆ ಹೋಗಬೇಕು ಅಂತ. ಜೊತೆಗೆ ಆಹಾರ ಸಾಮಗ್ರಿಯನ್ನು ಇದ್ದ ಈ ಕಲ್ಲಿದ್ದಲನ್ನೆಲ್ಲ ಕೊಡ್ತಾರೆ. ಕಲ್ಲಿದ್ದಲಲ್ಲಿ ಆಗ ಇದು ಶಿಪ್ಪುಗಳೆಲ್ಲ ಓಡಾಡ್ತಿದ್ದು ಹಡಗುಗಳು ಕೊಡ್ತಾರೆ.
ಹೌದು.
ಹಾಗೆ ಮತ್ತೆ ಪುನಃ ಅವರ ಹಡಗಿಗೆ ಹೋಗ್ತಾರೆ ಅವರ ಆಹಾರ ಎಲ್ಲ ತಗೊಂಡು. ಹೋಗುವಾಗ ಐದು ಜನ ಅಲ್ಲಿ ಅಲ್ಲಿ ಬಸ್ರೂರು ಗರಡಿಯಲ್ಲಿ ಪಂಜುರ್ಲಿ ದೈವದ ಕೋಲ ಆಗ್ತಾ ಇರ್ತದೆ. ಹೋಗುವಾಗ ಈ ದೈವದ ಕೋಲವನ್ನು ನೋಡಿ ಅಪಹಾಸ್ಯ ಮಾಡಿ ನಗಾಡ್ತಾರೆ ಅವರು.
ಹ್ಮ್.
ಆಗ ದೈವಕ್ಕೆ ಕೋಪವನ್ನು ಅವರನ್ನು ಮಾಯ ಮಾಡ್ತದೆ. ಹಾಗೆ ಮಾಯಾದ ಅವರಿಗೆ ಮತ್ತೆ ಪುನಃ ಅವರ ಮನೆ ಮಂದಿಯೆಲ್ಲ ಹಡಗಿನಲ್ಲಿರ್ತಾರಲ್ಲ, ಅವರು ಬಂದು ಪ್ರಾರ್ಥನೆ ಮಾಡ್ತಾರೆ. ಆಗ ದೈವ ಏನು ಕೋಪವನ್ನು ಕಳೆದುಕೊಂಡು ಶಾಂತವಾಗಿ ನಿನ್ ನಿಮ್ಮ ಮಕ್ಕಳಿಗೆ ನಾನಿಲ್ಲಿ ನೆಲೆ ಕೊಡ್ತೇನೆ ಹೇಳ್ತಾರೆ. ಹಾಗೆ ಅವರು ಐದು ಚೀನಿ ದೈವಗಳಾಗಿ ಅಲ್ಲಿ ಆರಾಧನೆ ಪಡಿತಾರೆ. ಅದೇ ರೀತಿ ಆಫ್ರಿಕಾದ ಇಬ್ಬರು ಸಂತರು ಕಾರವಾರದಲ್ಲಿ ದೈವಗಳಾಗಿ ಆರಾಧನೆ ಪಡಿತಾರೆ. ಅವರು ಆಫ್ರಿಕಾದ ಸಂತರು, ಇಲ್ಲಿರುವ ಬಹಳ ಒಳ್ಳೆ ಕೆಲಸ ಮಾಡಿಯೇ ಇದ್ದವರು ಅವರು.
ಹ್ಮ್.
ಆಗ ಇರುವಾಗಲೇ ಹೇಳ್ತಾರೆ, ನಾವು ಮುಂದೆ ದೈವ ಆಗ್ತಾರೆ, ನಮ್ಮನ್ನು ಆರಾಧನೆ ಮಾಡಬೇಕು ಅಂತ. ಯಾರೂ ಅಷ್ಟು ಗಣನೆಗೆ ಇಟ್ಟಿರುವುದಿಲ್ಲ.
ಹ್ಮ್.
ಅವರು ಸತ್ತ ನಂತರ ಒಬ್ಬರ ಕನಸಿನಲ್ಲಿ ಬಂದು ಮತ್ತೆ ಹೇಳ್ತಾರೆ. ಅವರು ಅದಕ್ಕೆ ಸಾಕ್ಷಿಯಾಗಿ ಹೇಳ್ತಾರೆ, ನಾವು ಇದ್ದ ಕಡೆ ಇಂಥದ್ದೇನೋ ಹುಟ್ಟಿಕೊಂಡಿದೆ ಅಂತ ಹೇಳಿ, ಏನೋ ಆಯುಧ ಇತ್ತು ಏನೋ ಹೇಳ್ತಾರಂತೆ.
ಹ್ಮ್. ಹ್ಮ್.
ಹಾಗೆ ಇವರು ಬಂದು ನೋಡಿದಾಗ ವಿಶಿಷ್ಟವಾದ ಒಂದು ಕಲ್ಲೇನೋ ಇತ್ತಂತೆ ಅಲ್ಲಿ. ಹಾಗೆ ಮತ್ತೆ ಅವರನ್ನು ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವರನ್ನು ಕಾಫ್ರಿ ದೇವ, ಆಫ್ರಿ ದೈವ ಅಂತ ಆರಾಧನೆ ಮಾಡ್ತಾರೆ. ಅವರಿಗೆ ಕರ್ಜೆಯಲ್ಲಿ ಕೋಲ ಕಟ್ಟಿ ಆರಾಧನೆ ಇದೆ ಅವರಿಗೆ. ಹಾಗೆ ಅನೇಕ ವಿದೇಶಿಯರು ಕೂಡ ಇಲ್ಲಿ ದೈವಗಳಾಗಿ ಆರಾಧನೆ ಪಡಿತಾರೆ.
ಹ್ಮ್.
ಅನೇಕ ಬ್ರಾಹ್ಮಣರು ದೈವಗಳಾಗಿ ಆರಾಧನೆ ಪಡಿತಾರೆ. ಅಡ್ಕತ್ತಾಯ, ಕಾರಿಂಜತ್ತಾಯ ಎಲ್ಲ ಬ್ರಾಹ್ಮಣರು. ಅದೇ ರೀತಿ ಕಚ್ಚೆ ಭಟ್ಟ ಅಂತ ಮಡೆಪಾಡಿ ಮನೆತನದ ಹಿರಿಯ ವ್ಯಕ್ತಿ ಅಂತ ಹೇಳ್ತಾರೆ. ರಾಮಚಂದ್ರಪುರ ಮಠದ ಪರಿವಾರದ ಒಬ್ಬ ವ್ಯಕ್ತಿ ಅಂತ ಹೇಳ್ತಾರೆ ಕಚ್ಚೆ ಭಟ್ಟ. ಬ್ರಾ ಬ್ರಾಹ್ಮಣ ತಿಭೂತ ನಾನು ಹೇಳಿದೆ ಅಲ್ಲ, ಅರಬ್ಬಿ ಭೂತ ಜೊತೆಗೆ ಆರಾಧನೆ ಇದೆ. ಅಯ್ಯರು ಬಂಟೆರಂತ ಕಡಂಬಾರು, ಈ ಮಂಜೇಶ್ವರ ಸಮೀಪ, ಕಾಸರಗೋಡು ಹೊಸಂಗಡಿ ಸಮೀಪ ಕಡಂಬಾರು, ಅಲ್ಲಿ ವಿಷ್ಣುಮೂರ್ತಿ ದೇವಾಲಯ ಬಹಳ ಪ್ರಸಿದ್ಧವಾಗಿದೆ. ಅಲ್ಲಿ ದೊಡ್ಡ ಮದುವೆ ಹಾಲ್ ಕೂಡ ಇದೆ. ತುಂಬ ಜನ ಓಡಾಡಿದಂಥ ಜಾಗ. ಯಾಕೆ ಅದು ಯಾರ ಗಮನಕ್ಕೆ ಇಷ್ಟ ತನಕ ಅಲ್ಲಿ ಅಯ್ಯರ್ ಬಂಟರ ದೈವ ಇರುವುದು ಬ ಗೊತ್ತಾಗ್ಲಿಲ್ಲ ಅಂತ ನನಗೂ ಗೊತ್ತಿಲ್ಲ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಹೋದ್ದು. ನಾನು ಹೋದಾಗ
ಈಗ ನೀವು ನನ್ಗೆ ಒಂದು ಕ್ಯೂರಿಯಾಸಿಟಿ, ನೀವು ಈಗ ಸ್ಟಡಿ ಮಾಡಕ್ಕೆ ಅಂತ ಹೋದ್ರಲ್ಲ, ಅಂದ್ರೆ ನಿಮ್ಮ ಎಂ ಫಿಲ್ಗೆ ಅಂತ ಹೇಳಿ, ಆಗ ನೀವು ಎಕ್ಸ್ಪೀರಿಯನ್ಸ್ ಏನು ಮಾಡ್ಲಿಲ್ವಾ? ಅಂದ್ರೆ ಚಿಕ್ಕೋರಿರ್ಬೇಕಾದ್ರೆ ಭೂತಕೋಲ ಅಷ್ಟಾಗಿ ನಮ್ಗೆ ಅರ್ಥ ಆಗಿರಲ್ಲ, ಬೆಳೀತಾ ಬೆಳೀತಾ ಏನು ಅನ್ನೋದು ಒಂದು ಅನುಭವ ಆಗತ್ತೆ. ನಿಮ್ಗೆ ಆ ಥರ ಅನುಭವ ಏನು ಆಗಿಲ್ವಾ ಮೇಡಮ್?
ನೋಡಿ, ನಾನು ಭೂತಕೋಲಕ್ಕೆ ಹೋದಾಗ ನನಗೆ ನನ್ನ ನಾನು ಎಂ ಫಿಲ್ ಮಾಡಲಿಕ್ಕೆ ಹೊರಟವಳು. ನಾನು ಭೂತಕೋಲದ ಅಧ್ಯಯನ ಮಾಡಲಿಕ್ಕೆ ಅಥವಾ ಏನು ಉದ್ಧಾರ ಮಾಡಲಿಕ್ಕೆ ಯಾವುದು ಮಾಡಲಿಕ್ಕೆ ಹೋದವಳಲ್ಲ ನಾನು.
ಹ್ಮ್.
ನನಗೊಂದು ಜಾಬ್ ಸೇಫ್ಟಿ ಬೇಕಿತ್ತು, ಹೊದ್ದು ಹೋದಾಗ ನನಗೊಂದು ಶಾಕ್ ಕಾದಿತ್ತು.
ಹ್ಮ್.
ನಾನು ಹೇಳಿದಲ್ಲ, ಊರವ ಎರುಬಂಟ ದೈವಗಳ ಹೆಸರು ನಮ್ಮ ಮನೆಯವರಿಗೆ ಗೊತ್ತಿಲ್ಲ, ಭೂತ ಕಟ್ಟುವವರಿಗೆ ಹೆಸರು ಗೊತ್ತುಂಟು, ಮಾಹಿತಿ ಗೊತ್ತಿಲ್ಲ.
ಹ್ಮ್.
ಹೋಗಲಿ ನಮ್ಮ ಹಿರಿಯ ವಿದ್ವಾಂಸರಿಗೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡು ಅವರ ಪುಸ್ತಕ ತೆರೆದು ನೋಡಿದರೆ ಡಾಕ್ಟರ್ ಚಿನ್ನಪ್ಪ ಗೌಡ ಅವರ ಪುಸ್ತಕದಲ್ಲಿ ಸುಮಾರು ಹತ್ತು ಹದಿನೈದು ದೈವಗಳ ಮಾಹಿತಿ ಇದೆ.
ಮುನ್ನೂರು ದೈವಗಳ ಒಂದು ಪಟ್ಟಿ ಇದೆ. ವಿವೇಕರೈಗಳು ಇನ್ನೂರ ಅರವತ್ತು ದೈವಗಳ ಒಂದು ಹೆಸರನ್ನ ಪಟ್ಟಿ ಮಾಡಿದರು. ತುಳು ಚಿನ್ನಪ್ಪ ಗೌಡರು ಅದನ್ನು ಪರಿಷ್ಕರಿಸಿ ಮುನ್ನೂರು ದೈವಗಳ ಪಟ್ಟಿ ಮಾಡಿದರು. ನನ್ನ ಮನೆಯಲ್ಲಿ ಆರಾಧನೆ ಆಗುವ ಉರವ ಮತ್ತು ಎರುಬಂಟ ದೈವಗಳುಂಟಲ್ಲ, ಈ ಎರಡು ಹೆಸರು ಈ ಪಟ್ಟಿಯಲ್ಲಿ ಕೂಡ ಇರಲಿಲ್ಲ. ಇನ್ನು ಮಾಹಿತಿ ಅಂತೂ ಬಹುದೂರ. ಆಗ ನನಗೆ ಮೊದಲ ಬಾರಿಗೆ ಗೊತ್ತಾಯಿತು ಭೂತಾರಾಧನೆಯಲ್ಲಿ ಅಧ್ಯಯನ ಮಾಡಲಿಕ್ಕೆ ತುಂಬ ಇದೆ.
ಹೌದು.
ನಾವೇನು ಅಂದ್ಕೊಂಡಿದ್ವಿ ಅಂದ್ರೆ ಮುಗ್ದೋಗಿದೆ, ಇನ್ನೇನಿಲ್ಲ ಅದರಲ್ಲಿ ಅಂತ ಅಂದ್ಕೊಂಡಿದ್ವಿ. ನಾನು ಮಾತ್ರ ಅಲ್ಲ, ಈಗಲೂ ತುಂಬ ಜನ ಹಾಗೆ ಅಂದ್ಕೊಂಡವರಿದ್ದಾರೆ ಹಾಗೆ.
ಹ್ಮ್
ಆದರೆ ನನಗೆ ಹೀಗೆ ಗೊತ್ತಾಯ್ತಲ್ಲ, ನಮ್ಮ ಮನೆ ನಮ್ಮ ಈ ಈ ಎರಡು ದೈವದ ಕತೆ ನಡೆದದ್ದುಂಟಲ್ಲ ನಮ್ಮ ಮನೆಯ ತಂದೆಯ ಗದ್ದೆಯಲ್ಲಿ.
ಹ್ಮ್
ನಮ್ಮ ಮನೆಯ ತಂದೆಯ ಗದ್ದೆಯಲ್ಲಿ ಎರಡು ಎರುಮಾಜಿನ ಕಲ್ಲು ಅಂತಿದೆ, ಎರಡು ಕೋಣಗಳು ಮಾಯಾದ ಕಲ್ಲುಗಳಿವೆ. ಅದು ಕೋಣಗಳು ಮಲಗಿದ ಹಾಗೆ ಕಾಣ್ತದೆ.
ಹ್ಮ್
ಆಮೇಲೆ ಮುಟ್ಟಾಳೆ ಕಲ್ಲು ಅಂತ ಉಂಟು, ಅದು ಮುಟ್ಟಾಳೆ ಬಿದ್ದ ಕಲ್ಲು ಅಂತ.
ಹಾ
ಅಲ್ಲಿ ಏನು ಕತೆ ಹೇಳ್ತಾರೆ ಅಂದರೆ, ಒಂದು ದಿವಸ ಪೂಕರೆ ಕಂಬಳ ನೇಮದ ದಿವಸ ಕೋಣಗಳನ್ನು ಅಡ್ಡಕ್ಕೆ ಓಡಿಸುವ ಬದಲು ನೀಟಕ್ಕೆ ಓಡಿಸ್ತಾನೆ. ಓಡಿಸಿದಾಗ ಕೋಣಗಳು ಮಾಯಾದು. ಓಡಿಸುವಾತ ಓಡಿದ ಅಲ್ಲಿಂದ. ಓಡಿದಾಗ ಅವನ ಮುಟ್ಟಾಳೆ ಬಿತ್ತು, ಅದು ಮುಟ್ಟಾಳೆ ಕಲ್ಲು ಅಂತ. ಅದು ಆ್ಯಕ್ಚುಲಿ ದೂಪೆ ಸಮಾಧಿ, ಅದು ಮುಟ್ಟಾಳೆ ಕಲ್ಲು ಅಂತ.
ಹ್ಮ್
ನಂತರ ಅವನು ಅಲ್ಲೇ ಒಂದು ದೊಡ್ಡ ದೊಡ್ಡ ತೋಡು ಉಂಟು, ಸಣ್ಣ ನದಿ ಅಂತ ಹೇಳ್ಬೋದು, ಅದಕ್ಕೆ ಹಾರಿ ಮಾಯಾದ ಅಂತ. ಅದಕ್ಕೆ ರೆಂಜೆಗುಂಡಿ ಅಂತ ಹೇಳ್ತಾರೆ. ಅದಕ್ಕೆ ರೆಂಜೆಗುಂಡಿ ಅಂತ ಯಾಕೆ ಹೆಸರು ಅಂತ ಗೊತ್ತಿಲ್ಲ. ಈ ಕತೆ ಸಿಕ್ಕಿದ ಮೇಲೆ ನಂಗೆ ಗೊತ್ತಾಯ್ತು ರೆಂಜಾಳದವ ಅಲ್ವಾ ಮಾಯಾದ್ದು, ಅದು ನಮ್ಮ ಮನೆಯ ಗದ್ದೆಯಲ್ಲಿ ಅಂತ.
ಹಾ
ನನಗೆ ಶಾಕ್ ಆಯಿತು, ನಮ್ಮ ಮನೆಯಲ್ಲಿ ಎರಡು ದೈವಗಳು ಉದ್ಭವ ಆಗಿದೆ, ಇಂಥ ಕಥಾನಕ ಇದೆ, ಹಾಗಾದರೆ ಮನೆ ಮನೆಯಲ್ಲಿ ಇರ್ಬೋದು ಅಂತ.
ಹ್ಮ್ ಹೌದು.
ಅಧ್ಯಯನ ಆಗಲಿಲ್ಲ ಅಂತ ಗೊತ್ತಾಯಿತು. ನಂತರ ನನ್ನ ಪಿ ಎಚ್ ಡಿಗೆ ಕೂಡ ನಾನು ಇದಕ್ಕೆ ಸಂಬಂಧಿಸಿದ ಟಾಪಿಕ್ ತಗೊಂಡೆ, ತುಳುನಾಡಿನ ನಾಗಬ್ರಹ್ಮ ಮತ್ತು ಕಂಬಳ ಅಂತ ತಗೊಂಡೆ. ಆಗ ಇದರ ಫೀಲ್ಡ್ ವರ್ಕ್ ಮಾಡಬೇಕಾಯ್ತು. ನಾನು ತುಂಬ ತುಂಬ ಹೊಸ ವಿಷಯವನ್ನು ತಗೊಂಡ ಕಾರಣ ನಾನು ಫೀಲ್ಡು ಹೋಗ್ತಾ ಹೋಗ್ತಾ
ಹೇಗೆ ಧೈರ್ಯ ಬಂತು ನಿಮ್ಗೆ ರಾತ್ರಿ ಎಲ್ಲ ನೀವು ಹೋಗಿ ನಿಂತು?
ನಾನು ಸ್ವಭಾವತಃ ಧೈರ್ಯಸ್ಥೆ, ಭಯ ಅಲ್ಲ ನನಗೆ. ಸಣ್ಣಗಿಂದ ನನಗೆ ಭಯ ಇಲ್ಲ ಯಾವುದಕ್ಕೆ ಕೂಡ.
ಹ್ಮ್
ಮುನ್ನುಗ್ಗಿ ಹೋಗಿ ಮಾಡುವ ಛಲ ಇತ್ತು ನನಗೆ ನನಗೆ ಆ ಜೊತೆಗೆ ದೈವಗಳ ಕೃಪೆ ಹೇಳ್ತೇವಲ್ಲ, ನಾನು ಹೋದಲ್ಲಿ ಹೋದಲ್ಲೆಲ್ಲ ನನಗೆ ದೈವಗಳು ಮಾಹಿತಿಯನ್ನು ಒದಗಿಸಿವೆ.
ಹ್ಮ್
ಹಾಗೆ ಹಾಗೆ ನಾನು ಅಧ್ಯಯನ ಮಾಡ್ತಾ ಮಾಡ್ತಾ ನನ್ನ ಪಿ ಎಚ್ ಡಿ ಥೀಸಿಸ್ಗೆ ಬೇಕಾದ್ದನ್ನು ಮಾಡಿಕೊಂಡೆ, ಜೊತೆಗೆ ಬೇರೆದನ್ನು ದಾಖಲು ಮಾಡಿ ಸಂಗ್ರಹ ಮಾಡ್ತಾ ಮಾಡ್ತಾ ಹೋದೆ. ಹಾಗೆ ಹೋಗಿ ಹೋಗಿ ಹೀಗೆಲ್ಲ ಹೋದಾಗ ನಿಧಾನಕ್ಕೆ ನನ್ನನ್ನು ಭಾಷಣಕ್ಕೆಲ್ಲ ಕರೀಲಿಕ್ಕೆಲ್ಲ ಶುರು ಮಾಡಿದರು ಜನ. ನನ್ನ ಮೊದಲ ಡಾಕ್ಟ್ರೇಟ್ ಆಯಿತು, ಎರಡನೇ ಡಾಕ್ಟ್ರೇಟ್ ಆಯಿತು.
ಹ್ಮ್
ಇಷ್ಟಾಗುವ ನಾನು ತುಂಬ ಫೀಲ್ಡ್ ವರ್ಕ್ ಮಾಡಿದೆ. ಜೊತೆಗೆ ನಾನು ತುಳುವಿನ ಈ ಅಧ್ಯಯನವನ್ನು ಮಾಡಲಿಕ್ಕೋಸ್ಕರವೇ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ಳಾರೆಗೆ ಜಾಬಿಗೆ ಹೋಗಿ ಅಲ್ಲಿದ್ದೆ ನಾನು.
ಹ್ಮ್
ಸುಮ್ಮನೆ ಹೋಗಿ ಒಂದು ಕಡೆಯಲ್ಲಿ ಅಧ್ಯಯನ ಮಾಡಲಿಕ್ಕಾಗ್ತದಾ? ಸರಿ, ಜಾಬ್ ಆಪ್ಟ್ ಮಾಡಿದೆ ಅಲ್ಲಿ ಹಳ್ಳಿಯಲ್ಲಿ ಮಾಡಿ ಅಲ್ಲಿ ಅಧ್ಯಯನ ಮಾಡಿದೆ. ಹೀಗೆ ನನ್ನ ಹತ್ರ ತುಂಬ ಮಾಹಿತಿ ಸಂಗ್ರಹ ಆಯಿತು. ನಾನು ಎರಡು ಸಾವಿರದ ಹದಿನಾರಲ್ಲಿ ಹದಿನೇಳರಲ್ಲಿ ಒಂದು ಅಣಿಯಾರದಳ ಸಿರಿಸಿಂಗಾರ ಅಂತ ಬುಕ್ ಬಂತು. ಭಾಳ ಭೂತಾರಾಧನೆ ಪ್ರಾತ್ಯಕ್ಷಿಕೆಯನ್ನು ಮಾಡಿ ಮಾಡಿದರು ಎಚ್ ಬಿ ಎಲ್ ರಾವ್ ಅಂತ, ಬಹಳ ದೊಡ್ಡ ಅಚೀವ್ಮೆಂಟ್, ನಿಜವಾಗ್ಲೂ ಒಂದು ದಾಖಲೆ ಅದು. ಅದರಲ್ಲಿ ನಾನು ನನ್ನ ದೈವಗಳ ಪಟ್ಟಿಯನ್ನು ಕೊಟ್ಟೆ. ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರು, ತುಳುನಾಡಿನಲ್ಲಿ ಎಷ್ಟು ದೈವಗಳಿಗೆ ಆರಾಧನೆ ಇದೆ. ನನಗೂ ಗೊತ್ತಿರಲಿಲ್ಲ. ಡಾಕ್ಟರ್ ವಿವೇಕ ರೈಗಳು ಹಿರಿಯ ದೊಡ್ಡ ವಿದ್ವಾಂಸರು ಇನ್ನೂರ ಅರವತ್ತು ದೈವಗಳ ಪಟ್ಟಿಯನ್ನು ಮಾಡಿದರು. ಡಾಕ್ಟರ್ ಚಿನ್ನಪ್ಪ ಗೌಡರು, ಜಾನಪದ ಯೂನಿವರ್ಸಿಟಿ ರಿಟೈರ್ಡ್ ವಿ ಸಿ, ಇವರು ಮುನ್ನೂರು ದೈವಗಳ ಪಟ್ಟಿಯನ್ನು ಮಾಡಿದರು.
ಹ್ಮ್
ನನಗೆ ಇದರಲ್ಲಿ ಇಲ್ಲದ ತುಂಬ ಸಿಕ್ಕಿತ್ತು. ನಾನು ಸಾವಿರದ ನಾನ್ನೂರ ಅರವತ್ತೈದು ದೈವಗಳ ಪಟ್ಟಿಯನ್ನು ಆವಾಗ ಕೊಟ್ಟೆ ನಾನು. ಯಾವಾಗ? ಆ ಅಣಿಯಾರದಳ ಸಿರಿಸಿಂಗಾರಕ್ಕೆ.
ಹ್ಮ್
ಈ ನನ್ನ ಪಟ್ಟಿ ಕೂಡ ಪ್ರಕ ಪ್ರ ಅದು ಪ್ರಚಾರಕ್ಕೆ ಬರುವ ತನಕ, ಮೊನ್ನೆ ಮೊನ್ನೆ ತನಕ, ಈಗ ಒಂದು ಎರಡು ವರ್ಷ ಮೊದಲು ಈ ಪುಸ್ತಕ ಬಂದ ಮೇಲೆ ಎಲ್ಲರಿಗೂ ಗೊತ್ತಾಯಿತು. ನಾನು ದೊಡ್ಡ ವಿದ್ವಾಂಸರೆಲ್ಲ ಭಾಷಣ ಮಾಡಿದ ನನ್ನ ಕಿವಿಯಾರೆ ಕೇಳಿದ್ದೇನೆ, ತುಳುನಾಡಿನಲ್ಲಿ ಸುಮಾರು ಮುನ್ನೂರು ನಾನ್ನೂರು ದೈವಗಳಿಗೆ ಆರಾಧನೆ ಇದೆ ಅಂತ.
ಹಾ.
ನನಗೆ ಇಷ್ಟು ಮಾಹಿತಿ ಸಿಕ್ತಲ್ಲ, ನಾನು ಅಲ್ಲ ಅಂತ ಪ್ರೂವ್ ಮಾಡಿದೆ ವಿತ್ ದಾಖಲೆ ಸಹಿತ. ಇದನ್ನೆಲ್ಲ ಬ್ಲಾಗಲ್ಲಿ ಬರಿತಾ ಬಂದೆ, ನಾನು ಬ್ಲಾಗಲ್ಲಿ ಹಾಕ್ತಾ ಬಂದೆ.
ಹ್ಮ್.
ನನಗೆ ಗೊತ್ತಾದನ್ನು ತುಂಬ ಜನ ನೋಡಿದರು, ಸುಮಾರು ಆರೇಳು ಲಕ್ಷ ಓದುಗರು ನನ್ನ ಬ್ಲಾಗಿಗೆ. ಜನರ ಇಂಟ್ರೆಸ್ಟ್ ನೋಡಿ ನಾನು ಸಹ ವ್ಯವಸ್ಥಿತವಾಗಿ ಅಧ್ಯಯನ ಮಾಡ್ತಾ ಬಂದೆ, ಎಲ್ಲ ಸೇರಿಸ್ಕೊಂಡು ಬಂದೆ. ಎಷ್ಟು ದೈವಗಳ ಮಾಹಿತಿ ಇದೆ ಅಂತ ನನಗೂ ಗೊತ್ತಿರಲಿಲ್ಲ, ಆದರೆ ಸಾವಿರಕ್ಕಿಂತ ಹೆಚ್ಚು ನನಗೆ ಮಾಹಿತಿ ಸಿಕ್ಕಿತ್ತು.
ಹಾಗಾಗಿ ಬುಕ್ಕನ್ನ ಕೂಡ ಬರ್ದಿದ್ದೀರಾ ಕರಾವಳಿ.
ಹಾಂ, ನನಗೆ ನನ್ನ ಇಪ್ಪತ್ತೈದು ಪುಸ್ತಕಗಳು ಇದಕ್ಕಿಂತ ಮೊದಲು ತುಂಡು ಭೂತಗಳು ಒಂದು ಅಧ್ಯಯನ ಅಂತ ಒಂದು ಸಣ್ಣ ಪುಸ್ತಕ ಪಬ್ಲಿಷ್ ಆಗಿದೆ, ತುಳುನಾಡಿನ ಅಪೂರ್ವ ಭೂತಗಳು ಅಂತ ಪಬ್ಲಿಷ್ ಆಗಿದೆ, ಭೂತಗಳ ಅದ್ಭುತ ಜಗತ್ತು ಅದು ಬಹಳ ಫೇಮಸ್ ಆಗಿದೆ ಆ ಪುಸ್ತಕ.
ಹ್ಮ್.
ಆದರೆ ನಾನು ಈ ಸಮಗ್ರವಾಗಿ ಬರೀಲಿಕ್ಕೆ ಹೋಗಿರಲಿಲ್ಲ. ಆ ಕೊರೋನಾ ಟೈಮಲ್ಲಿ ತುಂಬ ನನ್ನ ಕೊಲೀಗ್ಸ್ ಕೊರೋನಾಯಿಂದಾಗಿ ಎಕ್ಸ್ಪೈರ್ ಆದರು, ತುಂಬ ಸುತ್ತಮುತ್ತ ನೋಡಿದೆ.
ಹ್ಮ್.
ಆಗ ನಂಗನ್ನಿಸ್ತು, ನಾನು ಸತ್ತು ಹೋದರೆ ನನ್ನ ಅಧ್ಯಯನ ಬಿಟ್ಟೋಯ್ತಲ್ಲ. ನಾನು ಇಷ್ಟು ಅಧ್ಯಯನ ಮಾಡಿದ್ದು ಸುಮಾರು ಇಪ್ಪತ್ತೊಂದು ವರ್ಷದ ಅಧ್ಯಯನ, ಸುಮಾರು ಎರಡು ಸಾವಿರದ ಇಸವಿಯಿಂದ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರ ತನಕ, ಅಂದರೆ ಇಪ್ಪತ್ತೊಂದು ವರ್ಷಗಳ ಅಧ್ಯಯನ ವ್ಯರ್ಥ ಆಗಿ ಹೋಗ್ತದಲ್ಲ.
ಹ್ಮ್.
ನನಗೆ ಪುಸ್ತಕ ಮಾಡಲಿಕ್ಕೆ ಏನು ಇಂಟ್ರೆಸ್ಟ್ ಇರಲಿಲ್ಲ. ನಾನು ಬ್ಲಾಗಲ್ಲಿ ಬರಿತಾ ಇದ್ದೆ. ಬ್ಲಾಗಲ್ಲಿ ಬರೆದಾಗ ಒಂದು ಸಮಸ್ಯೆ ಆಯಿತು. ನನ್ನ ಮಹತ್ವದ ಸಿಂಗಲ್ ಸೋರ್ಸ್ ಆರ್ಟಿಕಲ್ ಹೇಳ್ತೇವೆ, ಅಂದರೆ ಇದಕ್ಕಿಂತ ಮೊದಲು ಯಾವ ವಿದ್ವಾಂಸರು ಇದನ್ನು ಅಧ್ಯಯನ ಮಾಡಿ ಬರೆದಿರಲಿಲ್ಲ.
ಹ್ಮ್. ಹ್ಮ್.
ಅಂತಹ ಒಂದು ಬರಹ ಬೈಲಮಾರಿ ನಲಿಕೆ ಅಂತ, ಅದನ್ನು ನನ್ನ ಎಕ್ಸ್ ಕೊಲೀಗು ವಿಶ್ವನಾಥ್ ಬದಿಕಾನ್ ಅಂತ ಆ್ಯಸ್ it is ನನ್ನ ಬ್ಲಾಗಿನಿಂದ ಕಾಪಿ ಮಾಡಿ ಅವರ ಹೆಸರಲ್ಲಿ ವಿಕಿಪೀಡಿಯಕ್ಕೆ ಹಾಕಿ ಅದು ದೊಡ್ಡ ಇಶ್ಯೂ ಆಯಿತು.
ಹ್ಮ್.
ಅದು ನನ್ನ ಬರಹ ಅಂತ ಹೇಳಿದಾಗ ಅದು ಕಣಜದಲ್ಲಿತ್ತು ಅಂತ ನನ್ನನ್ನು ಬೈದು ಬರೆದ್ರು ಅವರು, ಗುಂಪು ಸೇರಿಕೊಂಡು, ಪವನ ಜಾನು ಅವರೆಲ್ಲ ಸೇರಿಕೊಂಡು ನನ್ನ ಬಗ್ಗೆ ಬಹಳ ಕೆಟ್ಟದಾಗಿ ಬೈದು ಬರೆದ್ರು.
ಹ್ಮ್.
ಯಾರಾದರೂ ಓದಲಿಕ್ಕೆ ಅಲ್ವಾ ಏನಾಗ್ತದೆ ಹೇಳಿ ಮತ್ತೊಂದು ವಿತಂಡವಾದ ಬಂತು. ನನ್ನ
ಹಾಗೆ ನಿಮ್ಮ ಪುಸ್ತಕದ ಬಗ್ಗೆ ನೀವೇ ಒಂದ್ ಕಡೆ ಕ್ಲಾರಿಟಿ ಕೂಡ ಕೊಟ್ಟಿದ್ದೀರಾ, ಬ್ಯಾನ್ ಆಗಿಲ್ಲ ನನ್ನ ಪುಸ್ತಕ ಅಂತ ಹೇಳಿ.
ಬ್ಯಾನ್ ಆಗಿದೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ನನ್ನ. ಇದೇನಾಯಿತು ಗೊತ್ತಾ, ಹೀಗೆ ಒಂದು ಕ್ಲ್ಯಾಶ್ ಆಯಿತು ನಮ್ಮಲ್ಲಿ.
ಹ್ಮ್.
ಅದನ್ನು ನಾನು ನನ್ನ ಪುಸ್ತಕದ, ನನ್ನ ಈ ಪುಸ್ತಕ ಅಲ್ಲ, ಮೊದಲ ಪುಸ್ತಕ ಕರಾವಳಿ ಸಾವಿರದ ಒಂದುಗಳು, ಒಂದು ಸಾಂಸ್ಕೃತಿಕ ಐತಿಹಾಸಿಕ ವಿಶ್ಲೇಷಣಾತ್ಮಕ ನೋಟ ಅಂತೇಳಿ. ಈ ಪುಸ್ತಕದಲ್ಲಿ ಈ ನಾನು ಯಾಕೆ ಪುಸ್ತಕ ಬರಿಬೇಕಾಯಿತು ಅಂತ ಬ್ಲಾಗಲ್ಲಿ ಬರೆದು ನಾನು ಆರಾಮಿದ್ದೆ. ನನಗೇನು ಪುಸ್ತಕ ಬರೆಯುವ ಉದ್ದೇಶ ಇರಲಿಲ್ಲ, ದುಡ್ಡು ಮಾಡುವ ಉದ್ದೇಶ ಮೊದಲೇ ಇರಲಿಲ್ಲ. ಯಾಕಂದ್ರೆ ನಾನು ಮಾಡಿದ ಖರ್ಚೇ ಸಿಕ್ಕಾಪಟ್ಟೆ ಇದೆ. ನಾನು ನಾನು ಉದ್ಯೋಗಕ್ಕೆ ಸೇರಿದಲ್ಲಿಂದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸವಿ ತನಕ, ಈ ಪುಸ್ತಕ ಬರುವ ತನಕ ಕೂಡ ಫೀಲ್ಡ್ ವರ್ಕಿಗೆ ಆಮೇಲೆ ಇತರ ಖರ್ಚಿಗೆ ನನ್ನ ಸಂಬಳ ಸಾಕಾಗದೆ ನನ್ನ ಗಂಡನ ಕೈಯಿಂದ ತಗೊಂಡಿದ್ದೇನೆ.
ಹ್ಮ್.
ಹಾಗೆ ನನಗೇನು ದುಡ್ಡು ಮಾಡುವ ಉದ್ದೇಶ ಇದರಲ್ಲಿ ಇದ್ದದಲ್ಲ. ಪುಸ್ತಕ ಮಾರಾಟ ಮಾಡಿ ದುಡ್ಡು ಮಾಡಿದವರು ಜಗತ್ತಲ್ಲಿ ಎಲ್ಲೋ ಬೆರಳೆಣಿಕೆ ಅಷ್ಟು ಮಂದಿ ಇರ್ಬೋದು, ನಮ್ಮ ದೇಶದಲ್ಲಿ ಅಂತೂ ಭಾಳ ಕಡಿಮೆ. ಓಕೆ, ಅದಿರಲಿ. ನಾನು ಹಾಗೆ ಬ್ಲಾಗಲ್ಲಿ ಬರೀತೆ. ಬ್ಲಾಗಲ್ಲಿ ಬರೆದದನ್ನು ಇವರು ಕದ್ದು ಬಳಸಿ ಅದನ್ನು ನನ್ನದು ಅಂತ ಹೇಳಿದಾಗ ನನ್ನನ್ನೇ ಬೈದು ಬರೆದ್ರು ಒಂದಷ್ಟು ಜನ ಗುಂಪು ಸೇರಿಕೊಂಡು.
ಹ್ಮ್.
ಆ ಪುರುಷ ಪ್ರಧಾನ ಸಮಾಜದ ಲಕ್ಷಣವಾಯಿತು ಅಂತ ನಂಗೆ ಗೊತ್ತಿಲ್ಲ. ನನ್ನ ಬರಹವನ್ನು ನನ್ನದು ಅಂತ ಹೇಳುವ ರೈಟ್ಸ್ ನನಗಿಲ್ಲ.
ಸೊ ಆಗ ನಾನು ದೂರು ಕೊಟ್ಟೆ ಅವರ ಮೇಲೆಲ್ಲ. ಪೊಲೀಸರು ಕೂಡ ಎಷ್ಟು ಮಾಡಿದ್ರು, ಕೃತಿಚೌರ್ಯವನ್ನು ಕ್ರಿಮಿನಲ್ ಕೇಸ್ ಅಲ್ಲ, ಅದು ಸಿವಿಲ್ ಅಂತ ಹೇಳಿದರು.
ಹ್ಮ್
ದುಡ್ಡು ಎಲ್ಲ ನನಗೂ ಗೊತ್ತಿರಲಿಲ್ಲ ಕೃತಿಚೌರ್ಯ ಕ್ರಿಮಿನಲ್ ಕೇಸ್ ಅಂತ, ನಂಗಾದ್ರೂ ಗೊತ್ತಿತ್ತಾ ಇಲ್ಲ. ಇವರು ಹೋಗಿ ನಾನು ಇವರ ಮೇಲೆ ದೂರು ಕೊಟ್ಟೆ, ಕೃತಿಚೌರ್ಯ ಮಾಡಿದ್ದಲ್ಲ, ನನ್ನನ್ನು ಬೈದು ಬರ್ದಿದ್ದಾರೆ ಅಂತ ಹೇಳಿ. ಆಗ ಇವರು ತಕ್ಷಣ ಕೋರ್ಟಿಗೆ ಹೋದರು, ಹೈಕೋರ್ಟಿಗೆ ಎಫ್ I R ಆಯಿತು, ಹೈಕೋರ್ಟಿಗೆ ಹೋದರು. ಕೃತಿಚೌರ್ಯ ಸಿವಿಲ್ ದೂರು, ಅದು ಕ್ರಿಮಿನಲ್ ಅಲ್ಲ ಅಂತ ಹೇಳಿ ವಾದ ಮಾಡಿ ಸ್ಟೇ ತಂದರು. ಆಯಿತು, ಸ್ಟೇ ತಂದಾದರೂ ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲ, ಮತ್ತೆ ಗುಂಪು ಕಟ್ಟಿಕೊಂಡು ನನ್ನ ಬಗ್ಗೆ ಎಲ್ಲ ಕೆಟ್ಟದಾಗಿ ಬರೆದ್ರು. ಆಗ ನಾನು ಮತ್ತೆ ದೂರು ಕೊಟ್ಟೆ. ಆ ಆ ಎರಡನೇ ಬಾರಿ ದೂರು ಕೊಟ್ಟ ಸಮಯದಲ್ಲಿ ಈ ಪುಸ್ತಕ ಬಂತು. ಆಗ ನಾನು ಬರೆದೆ, ಇಂಪಾರ್ಟೆಂಟ್ ಲೇಖನಗಳನ್ನೆಲ್ಲ ಬ್ಲಾಗಿಂದ ಹಿಂದೆ ತೆಗೆದೆ. ಹಿಂದೆ ತೆಗೆದು ಇದು ವ್ಯರ್ಥ ಆಗೋದಿಲ್ಲ, ಮುಂದೆ ನಾನು ಎಲ್ಲೂ ಕೊಡೋದಿದ್ರೆ ಹಾಗೆ ನಾನು ಪುಸ್ತಕ ಬರೀಲಿಕ್ಕೆ ಹೊರಟೆ ಹೇಳಿ ಇವರ ಇವರ ಮೇಲೆ ಎಫ್ I R ಅದನ್ನು ಬರ್ದೇನೆ.
ಹ್ಮ್
ಅದು ಅವರಿಗೆ ಅವಮರ್ಯಾದೆ ಆಯಿತು ಅಂತ ಹೇಳಿ ಅವರು ಕೋರ್ಟಿಗೆ ಹೋಗಿ ಪುಸ್ತಕಕ್ಕೆ ಸ್ಟೇ ತಂದಿದ್ರು. ಯಾರು, ಶ್ರೀನಿಧಿ ಇವರೆಲ್ಲ.
ಹ್ಮ್
ಇದರಲ್ಲಿ ಅಷ್ಟೇ ಅಷ್ಟೇ ಬ್ಯಾನ್ ಅಲ್ಲ, ತಾತ್ಕಾಲಿಕ ಮುಂದಿನ ಏನೋ ಮುಂದಿನ ಹಿಯರಿಂಗ್ ತನಕ ಅಂತ ಸ್ಟೇ ಆರ್ಡರ್ ಇದ್ದದ್ದು.
ಹ್ಮ್.
ಅದನ್ನು ಹಾಕಿ ಹಾಕಿ ಇವರು ಬ್ಯಾನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.